ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ಎಗ್ ಕೇಕ್ ಅಥವಾ ಎಗ್ pizza ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನೊಂದು ಸತಿ ಮನೇಲಿ ಮಾಡಿ ನೋಡಿ, ಎಲ್ಲರೂ pizza ಬದಲು ಇದನ್ನೇ ಮಾಡಿ ಅಂತ ಹೇಳ್ತಾರೆ. ಅಷ್ಟು ಟೇಸ್ಟಿಯಾಗಿರೋಂಥ ಎಗ್ pizza ನ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಈ egg pizza ಮಾಡೋದಕ್ಕೆ ಎಲೆಕ್ಟ್ರಿಕ್ ಕೆಟಲ್ನ ಇಟ್ಕೊಳ್ತಾ ಇದ್ದೀನಿ. ಈ ಎಲೆಕ್ಟ್ರಿಕ್ ಕೆಟಲ್ಗೆ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ, ಒಂದು ಲೋಟದಷ್ಟು. ಈ ನೀರು ಹಾಕಾದ ನಂತರ ಈ ಎಲೆಕ್ಟ್ರಿಕ್ ಕೆಟಲಲ್ಲೇ ಒಂದು ಸ್ಟ್ಯಾಂಡ್ ಬರುತ್ತೆ, ಆ ಸ್ಟ್ಯಾಂಡನ್ನ ಇದರಲ್ಲಿ ಇಡ್ತಾ ಇದ್ದೀನಿ. ಇಟ್ಟಾದ ನಂತರ ನನಗೆ ನೀರು ಕಡಿಮೆ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ನಾನು ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಸೇರಿಸ್ಕೊಂಡಾದ ನಂತರ ಇದನ್ನು ಸ್ವಲ್ಪ ಕಡಿಮೆ ಉರಿಲಿ ಕೆಟಲ್ ಆನ್ ಮಾಡಿ ಕಡಿಮೆ ಉರಿಲಿ ಬಿಟ್ಟು ಕಡಿಮೆ ಉರಿ ಇಟ್ಟು ನೀರು ಬಿಸಿ ಆಗಕ್ಕೆ ಬಿಡಬೇಕು. ಇಲ್ಲಿ ನೀರು ಬಿಸಿ ಆಗೋದ್ರೊಳಗೆ ನಾನು ಇದಕ್ಕೊಂದು ಸ್ವಲ್ಪ ಸಾಲ್ಟ್ ಉಪ್ಪು ಹಾಕ್ತಾಯಿದ್ದೀನಿ ನೀರಿಗೆ, ಆಯಿತಾ. ಅದಾದ ನಂತರ ಇದು ನೀರು ಬಿಸಿ ಆಗೋದ್ರೊಳಗಾಗಿ ನಾವು ಇದರಲ್ಲೇ ಬರೋ ಅಂಥ ಇನ್ನೊಂದು ಬೌಲು, ಇದು ಎಲೆಕ್ಟ್ರಿಕ್ ಕೆಟಲಲ್ಲೇ ಈ ಬೌಲ್ ಬರುತ್ತೆ. ಇದಕ್ಕೆ ಸ್ವಲ್ಪ ಎಳ್ಳೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಳ್ಳೆಣ್ಣೆ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡು ಇದನ್ನು ನಾವು ಕೈಯಿಂದ ಏನು ಸ್ಪ್ರೆಡ್ ಮಾಡೋದು ಬೇಡ, ಆ ಎಳ್ಳೆಣ್ಣೆನೇ ಆ ಬೌಲ್ ಇಟ್ಕೊಂಡು ಪೂರ್ತಿ ಸುತ್ತ ಈ ಥರ ಮಾಡಿದರೆ ಅದೇ ಸ್ಪ್ರೆಡ್ ಆಗುತ್ತೆ. ಮತ್ತು ಕೈಯಲ್ಲೇ ಇಟ್ಟು ಏನು ಸ್ಪ್ರೆಡ್ ಮಾಡೋ ಅಂಥ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಸ್ಪ್ರೆಡ್ ಆದ ನಾನಿಲ್ಲಿ ಎರಡು ಮೊಟ್ಟೆ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಮೊಟ್ಟೆನ ಈ ಥರ ಹೋಲ್ ಮಾಡಿ ಈ ಎಣ್ಣೆ ಹಚ್ಚಿದ್ದೇನು ಬೌಲ್ ಇತ್ತು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಕೈಯಲ್ಲಿ ವಿಡಿಯೋ ಮಾಡಿ ಒಂದು ಕೈಯಲ್ಲಿ ಇದು ಮಾಡ್ತಾ ಇರೋದ್ರಿಂದ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಷ್ಟ ಅನಿಸ್ಬೋದಷ್ಟೇ, ಈಸಿಯಾಗಿ ಹಾಕ್ಬೋದು, ತೊಂದರೆ ಇಲ್ಲ. ಯಾಕಂದರೆ ಇಲ್ಲಿ ಹಾಸ್ಟೆಲಲ್ಲಿ ಪಿ ಜಿಯಲ್ಲಿ ಇರೋವಂಥವ್ರಿಗೆಲ್ಲ ಇನ್ನೊಬ್ಬರು ಹೆಲ್ಪಿಂಗ್ ಮಾಡೋಕ್ಕಿರೋದಿಲ್ಲ ಇರೋದಿಲ್ಲ. ಹಂಗಾಗಿ ನೋಡಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಇನ್ನೊಂದು ಮೊಟ್ಟೆ ಸಹ ಒಡೆದು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಹೇಳಬೇಕು ಅಂದರೆ ಮೊದಲಿನ ಮೊಟ್ಟೆಗಿನ್ನ ಎರಡನೇ ಮೊಟ್ಟೆದೇ ಈಸಿಯಾಗಿ ಬಂತು. ಒಂದು ಸತಿ ಅಭ್ಯಾಸ ಆಗೋ ತನಕ ಅಷ್ಟೇ, ಅದಾದ ನಂತರ ಅದು ಈಸಿಯಾಗಿ ಆಗುತ್ತೆ. ಈ ರೀತಿ ಎರಡು ಮೊಟ್ಟೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಸೇರಿಸ್ಕೊಂಡಾದ ನಂತರ ಇದಕ್ಕೆ ರುಚಿಗೆ ಬೇಕಾದಷ್ಟಂತ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೆನಪಿರಲಿ, ಮೊಟ್ಟೆ ಉಪ್ಪು ಜಾಸ್ತಿ ಹಿಡಿಯೋದಿಲ್ಲ, ಹಾಗಾಗಿ ಸ್ವಲ್ಪನೇ ಉಪ್ಪು ಹಾಕ್ಕೊತಾ ಇದ್ದೀನಿ. ಸೊ ನೀವು ಸಹ ಸ್ವಲ್ಪನೇ ಉಪ್ಪು ಸೇರಿಸ್ಕೊಳ್ಳಿ. ಅದಾದ ನಂತರ ನಾನು ಇದಕ್ಕೆ ಒಂದು ಚಿಟಿಕೆಯಷ್ಟು ಪೆಪ್ಪರ್ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಪೆಪ್ಪರ್ ಪೌಡ್ರು ಸೇರಿಸಾದ ನಂತರ ಸಣ್ಣದಾಗಿ ಹೆಚ್ಚಿಟ್ಕೊಂಡಂತಹ ಎರಡು ಹಸಿಮೆಣಸಿನ್ಕಾಯಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ.
ಇದಾದ ನಂತರ ನಾನು ಸ್ಪೂನ್ ತೊಗೊಂಡು ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಯಾವಾಗಲೂ ಮೊಟ್ಟೆ ಆಮ್ಲೆಟ್ ಹಾಕಬೇಕಾಗ್ಲಿ ಏನೇ ಮಾಡಬೇಕಾಗ್ಲಿ ಮೊಟ್ಟೆನ ಚೆನ್ನಾಗಿ ಕಲಿಸ್ಕೋಬೇಕು. ಅವಾಗೇ ಅದು ದಪ್ಪನಾಗಿ ಪಫಿ ಪಫಿಯಾಗಿ ಬರುತ್ತೆ. ಅದಿಲ್ಲಿ ಕಲಸಿಲ್ಲ ಅಂತ ಅಂತಂದರೆ ಅಷ್ಟು ನೀಟಾಗಿ ಬರಲ್ಲ. ಹಂಗಾಗಿ ಕೆಲವೊಂದು ಹೋಟೆಲ್ಲು ರೋಡ್ ಸೈಡಲ್ಲೆಲ್ಲ ಹಾಕ್ಬೇಕಾದ್ರೆ ಅವ್ರದ್ದು ಚೆನ್ನಾಗಿ ಬರುತ್ತೆ ಆಮ್ಲೆಟೆಲ್ಲ. ನಮ್ಮ ಮನೇಲಿ ಹಾಕಿದರೆ ಇಷ್ಟು ನೀಟ್ ಬರಲ್ಲ ಅಂತ ಅನಿಸುತ್ತಲ್ಲ, ಅವರು ನೀಟಾಗಿ ಕಲಸೋದ್ರಿಂದನೇ ನಾವು ಯಾವಾಗಲೂ ಆಮ್ಲೆಟ್ ಹಾಕಬೇಕಾದ್ರೆ ಆಗಲಿ ಮೊಟ್ಟೆದು ಇದು ಮಾಡಬೇಕಾದ್ರೆ ಆಗಲಿ ಚೆನ್ನಾಗಿ ಕಲಿಸ್ಕೋಬೇಕು. ಅದನ್ನು ಚೆನ್ನಾಗಿ ಕಲಿಸ್ಕೊಂಡ್ರೆ ಅದು ದಪ್ಪನಾಗಿ ಉಬ್ಬಿ ಚೆನ್ನಾಗಿ ಬರುತ್ತೆ. ಇದಾದ ನಂತರ ಈ ಕಲಸಿರೋದಕ್ಕೆ ನಾನು ನಾನು ಮೊದಲೇ ರವಂಡಾಗಿ ಹೆಚ್ಚಿಟ್ಕೊಂಡಂತಹ ಈರುಳ್ಳಿನ ಇದಕ್ಕೆ ಸೇರಿಸ್ಕೊಳ್ತೀನಿ. ನೋಡಿ, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೋಬೋದು ನೀವು. ನಾನು ಮಾತ್ರ ಗಾಲಿ ಗಾಲಿ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ, ಡಿಫ್ರೆಂಟಾಗಿ ಇರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಈ ರೀತಿ ಎಲ್ಲ ಸ್ಪ್ರೆಡ್ ಮಾಡ್ಕೋಬೇಕು. ನಾವು ಕಟ್ ಮಾಡಿದಂಥ ಈರುಳ್ಳಿ ಎಲ್ಲ ಅದಕ್ಕೆ ಸೇರಿಸ್ಕೊಂಡು ನೋಡಿ, ಈ ರೀತಿ ನೀಟಾಗಿ ಸೇರಿಸ್ಕೊಂಡು ಅದಾದ ನಂತರ ಅದನ್ನು ಈರುಳ್ಳಿನೆಲ್ಲ ಅದರೊಳಗೆ ಕ್ಲೀನಾಗಿ ಕಲಿಸ್ಕೋಬೇಕು. ಮುಳುಗೋ ತನಕ ಮುಳುಗೋ ತನಕ ಇದು ಮಾಡಬೇಕು. ನೋಡಿ, ಈ ರೀತಿ ಸ್ಪೂನಲ್ಲಿ ನಾನು ಕ್ಲೀನಾಗಿ ಈರುಳ್ಳಿನೆಲ್ಲ ಅದರೊಳಗೆ ಮುಳುಗೋ ತನಕ ಪ್ರೆಸ್ ಮಾಡ್ತಾಯಿದ್ದೀನಿ. ಅದಾದ ನಂತರ ನಾವು ಕಟ್ ಮಾಡಿಟ್ಕೊಂಡಿದ್ದಂತಹ ಕೊತ್ತಂಬರಿ ಸೊಪ್ಪನ್ನ ಅದ್ರ ಮೇಲೆ ಸ್ಪ್ರೆಡ್ ಮಾಡಬೇಕು. ಆಲ್ಮೋಸ್ಟ್ ನೀವು ಈಗಲೇ ನೋಡ್ತಾ ಇದ್ದಂಗೆ ಅದು pizza ಥರನೇ ಕಾಣ್ತಾ ಇದೆ. ಇದಕ್ಕೆ ನೀವು ಸ್ವೀಟ್ ಕಾರ್ನ್ ಹಾಕ್ಕೋಬೋದು, ಇಲ್ಲ ಕ್ಯಾಪ್ಸಿಕಮ್ ಕೂಡ ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಅದಿಲ್ಲ ಅಂತ ನಾನು ಇಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ನೀವು ಅದನ್ನು ಸೇರಿಸಿದ್ರು ಕೂಡ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಈಗ ನಾವು ಬಿಸಿ ಮಾಡಿದಂಥ ನೀರಿದೆಯಲ್ಲ, ಕೆಟಲಲ್ಲಿ ಬಿಸಿ ಮಾಡೋಕ್ಕಿಟ್ಟಿದ್ವಲ್ಲ ನೀರು, ಅದರೊಳಗೆ ಇದನ್ನು ಇಟ್ಕೋಬೇಕು. ನೀರು ಸ್ವಲ್ಪ ಬಿಸಿಯಾಗಿದೆ, ಯಾಕಂದರೆ ನಾನು ಕಡಿಮೆಗೆ ಇಟ್ಟಿದ್ದೆ, ಬಿಸಿಯಾಗಿದೆ. ಈಗ ಈ ಬಿಸಿ ಇನ್ನು ಮಾಡ್ಕೊಂಡಿದ್ದಂಥ ಮಿಶ್ರಣ ಏನಿದೆ ಇದನ್ನು ನಾವು ಅದರೊಳಗೆ ಇಟ್ಕೋಬೇಕು. ಇದನ್ನಿಟ್ಟಾದ ನಂತರ ಈಗ ಪವರ್ ಜಾಸ್ತಿ ಮಾಡ್ಕೋಬೇಕು. ಕೆಟಲ್ದು ಪವರ್ ಜಾಸ್ತಿ ಮಾಡಿ ಮುಚ್ಚಿಕೊ ಮುಚ್ಚಿಬಿಡಬೇಕು. ಈ ಥರ ಮುಚ್ಚಿ ಪವರ್ ಜಾಸ್ತಿ ಆದ ನಂತರ ನೋಡಿ, ನೀರು ಕುದೀತಾ ಇದೆ. ಇದು ಈ ರೀತಿ ಆಗಿದೆ, ನೀವು ನೋಡ್ತಾ ಇರ್ಬೋದು. ಒಂದೆರಡು ನಿಮಿಷ ಮೂರು ನಿಮಿಷ ಕುದ್ದಾದ ನಂತರ ಈ ಥರ ಆಗಿದೆ. ಆಲ್ಮೋಸ್ಟ್ ಆಗ್ತಾ ಬರ್ತಾ ಇದೆ, ಅದು ಬೇಗ ಬೇಯ್ತಾ ಇದೆ, ನೋಡ್ಬೋದು ನೀವು. ನೋಡಿ ನೋಡಿ ಆಲ್ಮೋಸ್ಟ್ ಆಗಿದೆ. ಇನ್ನೊಂದು ಎರಡು ನಿಮಿಷ ಕುದಿಸ್ಬೇಕು ನಾವು. ಇಲ್ಲಿ ನೀವು ಈಗ ನೋಡ್ಬೋದು ನೋಡಿ, ಪಕ್ಕ ಎಲ್ಲ ಸೈಡು ಆಲ್ಮೋಸ್ಟ್ ಬಿಡ್ತಾ ಇದೆ ಅಲ್ಲೇ ಸೈಡು ಆಗಿದೆ ಅಂತಲೇ. ಬಟ್ ಮಧ್ಯದಲ್ಲಿ ಆಗಿದೆ ಇಲ್ಲ ಅನ್ನೋ ಒಂದು ಡೌಟ್ ಇರುತ್ತಲ್ಲ, ಅದಕ್ಕೆ ಇನ್ನೂ ಒಂದೆರಡು ನಿಮಿಷ ಹಬೆಲೆ ಕುದಿಸ್ತಾ ಇದ್ದೀನಿ. ನೋಡಿ, ಈಗ ಮಧ್ಯ ಎಲ್ಲ ನೋಡೋಣ. ನೋಡಿ, ಮಧ್ಯ ಯಾವುದೇ ಕೇಕ್ ಆಗಲಿ, ಏನ ಮನೇಲೊಂದು ಗಿಣ್ಣ ಮಾಡಲಿ, ಒಳಗೆಲ್ಲ ಬೆಂದಿದೆ ಅಂತ ನೋಡೋದು ಇದೇ ರೀತಿ ಕಡ್ಡಿ ಅಥವಾ ಚಾಕು ಸ್ಪೂನು ಇಟ್ಟು ನೋಡಿದರೆ ನೋಡಿ ಅಲ್ಲಿ ಬರೀ ಏನೂ ಹತ್ತಿಲ್ಲ, ಆರಾಮ್ಸೆ ಬಂದಿದೆ ಅಂತ ಅಂದರೆ ಅದು ಒಳಗೆ ಸಹ ಬೆಂದಿದೆ ಆಗಿದೆ ಅಂತಲೇ ಅರ್ಥ. ಇದು ಆಲ್ಮೋಸ್ಟ್ ಆಗಿದೆ, ಸೈಡೆಲ್ಲ ಬಿಟ್ಕೊಂಡಿದೆ ಅಲೆ. ನೋಡಿ, ನೋಡ್ತಾ ಇದ್ದೀರಲ್ಲ, ಈ ರೀತಿ ಆಗಿದೆ. ನೋಡಿ, pizza ಥರನೇ ಇದೆ, ಎಷ್ಟು ಚೆಂದ ಕಾಣ್ತಾ ಇದೆ. ಇದನ್ನು ಈಗ ನಾವು ಕೆಟಲ್ನ ಆಫ್ ಮಾಡಿಬಿಟ್ಟು ಇದನ್ನು ಈ ರೀತಿ ತಣ್ಣಗಾದ್ಮೇಲೆ ತಗೊಳ್ಳೋಣ. ತುಂಬ ಏನು ಸುಡ್ತಾ ಇಲ್ಲ ಇದು. ನೋಡಿ, ಈ ರೀತಿ ಇದನ್ನು ಈ ರೀತಿ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ, ಎಷ್ಟು ಈಸಿಯಾಗಿ ಬಿಟ್ಕೊಳ್ತು. ಎಣ್ಣೆ ಸಹ ಹಚ್ಚಿದ್ವಲ್ಲ, ಹಂಗಾಗಿ ತುಂಬ ಈಸಿಯಾಗೇ ಬಿಟ್ಕೊಳ್ತು. ನೋಡಿ, ನಾನು ಇದನ್ನು ಈಗ ಉಲ್ಟಾ ಮಾಡ್ತೀನಿ, ನೋಡೋಣ. ನೋಡಿ, ಈ ರೀತಿ ತಿರುಗಿಸ್ತಾ ಕಟ್ಟಾಗ್ತಾ ಇದೆ. ಹಾಗಾಗಿ ನಾನು ಕೈಯಿಂದನೇ ಇದನ್ನು ತಿರುಗಿಸ್ತೀನಿ. ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ನೋಡಿ, ನೋಡೋಕ್ಕೆ ಸೇಮ್ pizza ಥರನೇ ಇದೆ ಅಲ್ವಾ? ಈ ಥರ ಮಾಡಿಕೊಂಡು ಮಕ್ಕಳಿಗೆ, ಮನೆಯವರಿಗೆ ಎಲ್ಲರಿಗೂ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಆ್ಯಸ್ it is ಪಿಜ್ಜಾನೇ, ಟೇಸ್ಟು ಕೂಡ ಹಾಗೇ ಇದೆ. ಇದಕ್ಕೆ ನೀವು ಸ್ವಲ್ಪ ಟೊಮೊಟೊ ಕೆಚಪ್ ಎಲ್ಲ ಹಾಕ್ಬಿಟ್ಟು ಕೊಡ್ಬೋದು. ನೋಡಿ, ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ, ಅಂದರೆ ಒಳಗೆಲ್ಲ ಬೆಂದಿದೆಯಾ ಅಂತ ತೋರಿಸೋದಕ್ಕೋಸ್ಕರ ಕಟ್ ಮಾಡ್ತಾ ಇದ್ದೀನಿ. ಈರುಳ್ಳಿ ನಾನು ರೌಂಡಾಗಿ ಕಟ್ ಮಾಡಿರೋದ್ರಿಂದ ಪೀಸ್ ಕಟ್ ಮಾಡಬೇಕಾದ್ರೆ ಈ ರೀತಿ ಬರ್ತಾ ಇದೆ. ನೀವು ಈರುಳ್ಳಿ ಉದ್ದಕ್ಕೆ ಇಲ್ಲ ಮಾಮೂಲಿ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ನಿಮಗೆ ಪೀಸ್ಗಳು ತುಂಬ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಒಳಗೆಲ್ಲ ಬೆಂದಿದೆ ಇದು, ನೋಡ್ಬೋದು ನೀವು. ಸೈಡೆಲ್ಲ ನೀಟಾಗಿ ಕಟ್ಟಾಗ್ತಾ ಇದೆ. ನೋಡಿ, ಈ ಥರ ಇರೋದನ್ನ ಇದನ್ನ ನಾವು ಕ್ಲೀನಾಗೆ ಕಟ್ ಮಾಡಿಕೊಂಡು ಪೀಸ್ಗಳ ಥರ ಕ್ಯೂಬ್ಗಳ ಥರ ಮಾಡಿಕೊಂಡು ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಇಷ್ಟಪಡ್ತಾರೆ. ಈ ಥರ ಕಟ್ ಮಾಡಿ ಕ್ಯೂಬ್ಗಳ ಥರ ಮಾಡಿಕೊಂಡು ನೋಡಿ, ಈ ಥರ ಟೊಮೊಟೊ ಕೆಚಪ್ ಅದಕ್ಕೆ ಹಾಕಿ ಮಕ್ಕಳಿಗೆ, ದೊಡ್ಡೋರಿಗೆ, ಯಾರಿಗೆ ಕೊಡಿ ತುಂಬ ಇಷ್ಟಪಟ್ಟು ತಿಂತಾರೆ. ಈ egg pizza ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. Okay, bye.